ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಸ್ವೀಟ್ ಕಾರ್ನ್ ಬೋಂಡ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ ಒಂದು ಬೌಲಲ್ಲಿ. ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನ್ ತಗೊಂಡಿದ್ದೀನಿ, ಕಡಲೆ ಹಿಟ್ಟು ಎರಡು ಸ್ಪೂನ್ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ದೊಡ್ಡದು ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಪೀಸ್ ತುರಿದಿಟ್ಕೊಂಡಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಜೀರಿಗೆ, ಕರಿಯೋದಕ್ಕೆ ಎಣ್ಣೆ. ನೀವು ಬೇಕಾದ್ರೂ ಖಾರದ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಇವಾಗ ಮಾಡುವ ವಿಧಾನ ನೋಡೋಣ. ಸ್ವೀಟ್ ಕಾರ್ನನ್ನು ತರಿ ತರಿಯಾಗಿ ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇವಾಗ ರುಬ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೋಬೇಕು. ಇವಾಗ ಬೌಲ್ಗೆ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಜೀರಿಗೆ, ಹಸಿ ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಖಾರದ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೇ ಅದಕ್ಕೆ ಇರಬೇಕು. ಸ್ವಲ್ಪ ತಟ್ಟಿ ತಟ್ಟಿ ಕರಿಯೋಣ. ಎಣ್ಣೆ ಇಟ್ಕೊಂಡಿದ್ದೀನಿ, ಬಾಣಲಿಯಲ್ಲಿ ಎಣ್ಣೆ ಇಟ್ಟು ಕಾಸ್ಕೊಂಡಿದ್ದೀನಿ. ಇವಾಗ ಹಾಕೋಣ. ಒಂದೊಂದೇ ಇಷ್ಟಿಷ್ಟು ತಗೊಂಡು ಸಣ್ಣದು ಉಂಡೆ ಮಾಡ್ಕೊಂಡು ಹಿಂಗೆ ತಟ್ಟೆ ಹಾಕಬೇಕು. ಬಾಳೆದೆಲೆ ಇದ್ದರೆ ಬಾಳೆದೆಲೆಯಲ್ಲೂ ಹಾಕ್ಬೋದು. ಈ ಥರನೂ ಕಡುಬು ಟೈಪ್ನು ಬೇಯಿಸ್ಕೋಬೋದು. ಸ್ಟೀಮ್ ಬೇಯಿಸ್ಕೊ ಸ್ಟೀಮಲ್ಲಿಟ್ಟು ಬೇಯಿಸ್ಕೋಬೋದು, ಇಲ್ಲ ಶಾಲು ಫ್ರೈನಾರ ಮಾಡ್ಕೋಬೋದು, ಇಲ್ಲ ಈ ಥರನ ಕರಿಬೋದು. ಚೆನ್ನಾಗಿರುತ್ತೆ. ಈ ಥರ ಕಡುಬು ಟೈಪು ಸ್ಟೀಮಲ್ಲಿ ಬೇಯಿಸಿದ್ದನ್ನು ಬಾಳೆದೆಲೆಯಲ್ಲಿ ಇಟ್ಬಿಟ್ಟು ಈ ಥರ ಮಡಚಿಬಿಟ್ರೆ, ಸ್ಟೀಮಲ್ಲಿ ಬೇಯಿಸಿದರೆ ಅದು ಚೆನ್ನಾಗಿರುತ್ತೆ. ಸಾಯಂಕಾಲ ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ. ಸಾಯಂಕಾಲ ಕಾಫಿ ಏನಾದ್ರು ಮಾಡ್ಕೊಂಡ್ರೆ ಕಾಫಿ ಜೊತೆಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮಕ್ಳಿಗೂ ಇಷ್ಟಪಡ್ತಾರೆ. ಸ್ವೀಟ್ ಕಾರ್ನ್ ಇರೋ ಇದು ಇರೋದ್ರಿಂದ ಹೆಲ್ತಿಗೆ ಒಳ್ಳೆಯದು. ಈ ಥರ ಎಲ್ಲ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಕೆಂಪು ಕರಿತೀನಿ.
ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಗರಿ ಗರಿಯಾದ ಸ್ವೀಟ್ ಕಾರ್ನ್ ಬೋಂಡ ರೆಡಿಯಾಗಿದೆ. ತೋರಿಸ್ತೀನಿ. ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ನೀವು ಈ ರೀತಿ ಮಾಡಿ. ನಾನು ಮಾಡಿರೋ ಸ್ವೀಟ್ ಕಾರ್ನ್ ಬೋಂಡ ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.